ವೀಕ್ಷಕರೆಲ್ಲರಿಗೂ ಸಾಪ್ತಾಹಿಕ ಭವಿಷ್ಯವಾಣಿ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ಸ್ನೇಹಿತರೆ, ಆಗಸ್ಟ್ ಇಪ್ಪತ್ತಾರರಿಂದ ಸೆಪ್ಟೆಂಬರ್ ಒಂದರವರೆಗಿನ ಮೇಷ ರಾಶಿಯವರ ಭವಿಷ್ಯವನ್ನು ತಿಳಿದುಕೊಳ್ಳೋಣ. ಈ ವಾರ ಮೇಷ ರಾಶಿಯವರ ಫಲಾಫಲಗಳೇನು, ಗ್ರಹಗತಿಗಳು ಹೇಗಿರಲಿವೆ, ಕೌಟುಂಬಿಕ, ಸಾಮಾಜಿಕ ಜೀವನ ಹಾಗೂ ವ್ಯಾಪಾರ ವಹಿವಾಟು ಹೇಗೆ ನಡೆಯಲಿದೆ, ಅಲ್ಲದೆ ಯಾವೆಲ್ಲ ಸಮಸ್ಯೆಗಳು ನಿಮ್ಮನ್ನು ಈ ಸಾಪ್ತಾಹಿಕದಲ್ಲಿ ಕಾಡಲಿವೆ, ಅವುಗಳಿಗೆ ಪರಿಹಾರಗಳೇನು ಎಂಬುದನ್ನು ತಿಳಿಯಲು ಈ ವಿಡಿಯೋವನ್ನು ಸಂಪೂರ್ಣವಾಗಿ ವೀಕ್ಷಿಸಿ. ವಿಡಿಯೋ ಪ್ರಾರಂಭಿಸೋದಕ್ಕೂ ಮುನ್ನ ನೀವಿನ್ನೂ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ಕೂಡಲೇ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ. ಹೆಚ್ಚಿನ ವಿಡಿಯೋ ಅಪ್ಡೇಟ್ಗಾಗಿ ಪಕ್ಕದ ಬೆಲ್ ಐಕಾನ್ ಬಟನ್ ಕ್ಲಿಕ್ ಮಾಡಿ.
ವಂಶ ಪಾರಂಪರ್ಯ ಜ್ಯೋತಿಷ್ಯರು, ನಂಬರ್ ಒನ್ ವಶೀಕರಣ ಸ್ಪೆಷಲಿಸ್ಟ್. ವಿದ್ಯೆ, ಉದ್ಯೋಗ, ಮದುವೆ, ಹಣಕಾಸಿನ ಸಮಸ್ಯೆ, ವ್ಯಾಪಾರ, ಆರೋಗ್ಯ ಸಮಸ್ಯೆಗಳಿಗೆ ಫೋನಿನ ಮೂಲಕ ಪರಿಹಾರ. ಇಂದೇ ಕರೆ ಮಾಡಿ.
ಸ್ನೇಹಿತರೆ, ಚಂದ್ರನ ಚಿಹ್ನೆಗೆ ಸಂಬಂಧಿಸಿದಂತೆ ಹನ್ನೆರಡನೇ ಮನೆಯಲ್ಲಿ ರಾಹು ಸ್ಥಾನ ಪಡೆದ ಕಾರಣ ಕೆಲಸದ ಸ್ಥಳದಲ್ಲಿ ಕೆಲಸದ ಒತ್ತಡ ಹೆಚ್ಚಾದಂತೆ ಈ ವಾರ ನೀವು ಮಾನಸಿಕ ಪ್ರಕ್ಷುಬ್ಧತೆ ಮತ್ತು ಆತಂಕವನ್ನು ಅನುಭವಿಸುವಿರಿ. ಈ ಕಾರಣದಿಂದಾಗಿ ಕಿರಿಕಿರಿಯು ನಿಮ್ಮ ಸ್ವಭಾವದಲ್ಲೂ ಕಾಣಿಸುತ್ತದೆ. ಜನರಿಂದ ನೀವು ಏನು ಬಯಸುತ್ತಿದ್ದೀರಿ ಎಂಬುದನ್ನು ನೀವು ಚೆನ್ನಾಗಿ ತಿಳಿದಿದ್ದೀರಿ. ಆದರೆ ಇದರ ಹೊರತಾಗಿಯೂ ನೀವು ಬಯಸದಿದ್ದರೂ ಎಲ್ಲರ ಮೇಲೆ ಅನಗತ್ಯ ಖರ್ಚು ಮಾಡಬಹುದು. ಈ ವಾರದಿಂದ ನೀವು ನಿಮ್ಮ ಈ ಅಭ್ಯಾಸವನ್ನು ಸುಧಾರಿಸಿ ನಿಮ್ಮ ವೆಚ್ಚಗಳು ಹೆಚ್ಚಾಗುವುದನ್ನು ತಪ್ಪಿಸಬೇಕು. ಈ ವಾರ ಮನೆಯ ಯಾವುದೇ ಸದಸ್ಯರೊಂದಿಗೆ ಅಥವಾ ಸ್ನೇಹಿತರೊಂದಿಗೆ ನಿಮ್ಮ ಭಾವನೆಗಳನ್ನು ವ್ಯಕ್ತಪಡಿಸುವುದನ್ನು ತಪ್ಪಿಸಿ. ಇಲ್ಲದಿದ್ದರೆ ಆ ವ್ಯಕ್ತಿಯು ನಿಮ್ಮ ನಂಬಿಕೆಯ ತಪ್ಪು ಲಾಭವನ್ನು ಪಡೆದುಕೊಂಡು ನಿಮ್ಮನ್ನು ನೋಯಿಸಬಹುದು. ಆದ್ದರಿಂದ ನಿಮ್ಮ ಭಾವನೆಗಳನ್ನು ನಿಮಗಾಗಿ ಮಾತ್ರ ಸೀಮಿತಗೊಳಿಸುವುದು ನಿಮಗೆ ಒಳ್ಳೆಯದು. ಈ ವಾರ ಸ್ವಲ್ಪ ಸಮಯದವರೆಗೆ ನೀವು ತುಂಬಾ ಒಂಟಿಯಾಗಿದ್ದೀರಿ ಎಂದು ತೋರುತ್ತದೆ. ಚಂದ್ರನ ರಾಶಿಗೆ ಸಂಬಂಧಿಸಿದಂತೆ ಶನಿಯು ಹನ್ನೊಂದನೇ ಮನೆಯಲ್ಲಿರುವುದರಿಂದ ಈ ಸಮಯದಲ್ಲಿ ನಿಮ್ಮ ಸಹೋದ್ಯೋಗಿಗಳು ಸಹಾಯ ಮಾಡಲು ಕೈ ಚಾಚಬಹುದು. ಆದರೆ ಅವರಿಂದ ಹೆಚ್ಚು ನಿರೀಕ್ಷಿಸಬೇಡಿ, ಏಕೆಂದರೆ ಅವರು ನಿಮಗೆ ಹೆಚ್ಚು ಸಹಾಯ ಮಾಡಲು ಸಾಧ್ಯವಾಗುವುದಿಲ್ಲ. ನೀವು ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಯಶಸ್ಸು ಪಡೆಯಲು ಬಯಸಿದರೆ ಈ ಸಮಯದಾದ್ಯಂತ ನೀವು ಕಠಿಣ ಪರಿಶ್ರಮ ಮಾಡಬೇಕಾಗುತ್ತದೆ. ಏಕೆಂದರೆ ಈ ಸಮಯದಲ್ಲಿ ನಿಮ್ಮ ಕಠಿಣ ಪರಿಶ್ರಮದ ಉತ್ತಮ ಫಲಿತಾಂಶಗಳನ್ನು ಪಡೆಯುವ ಸಾಧ್ಯತೆ ಕಂಡುಬರುತ್ತಿದೆ. ಆದಾಗ್ಯೂ ಉನ್ನತ ಶಿಕ್ಷಣವನ್ನು ಪಡೆಯುವಲ್ಲಿ ಕೆಲವು ಸಣ್ಣ ಅಡೆತಡೆಗಳು ಎದುರಾಗಿದ್ದರೂ ನಿಮ್ಮ ಕಠಿಣ ಪರಿಶ್ರಮದಿಂದ ಎಲ್ಲಾ ಸಮಸ್ಯೆಗಳ ಪರಿಹಾರವನ್ನು ಹುಡುಕುವಲ್ಲಿ ಯಶಸ್ವಿಯಾಗುತ್ತೀರಿ. ಈ ವಾರ ಚಂದ್ರ ನಿಮ್ಮ ರಾಶಿಯಿಂದ ಎರಡು, ಮೂರು, ನಾಲ್ಕನೇ ಮನೆಗಳಲ್ಲಿ ಸಂಚರಿಸುತ್ತಾ ನಿಮಗೆ ಧನಲಾಭವನ್ನು, ಯಶಸ್ಸನ್ನು ಕೊಡುತ್ತಾನೆ. ಗುರು ಎರಡನೇ ಮನೆಯಲ್ಲಿ ಕೌಟುಂಬಿಕ ಸುಖ, ಸಂತೋಷ ಹಾಗೂ ಕಾರ್ಯಸಿದ್ಧಿಯನ್ನು ಕೊಡುತ್ತಾನೆ. ಮೂರನೇ ಮನೆಯಲ್ಲಿ ಕುಜ ಹಾಗೂ ಲಾಭಸ್ಥಾನದಲ್ಲಿ ಶನಿ ಅಪಾರ ಧನಲಾಭ, ಸೌಖ್ಯ, ಪರಾಕ್ರಮವನ್ನು ಕೊಟ್ಟು ಕಾಪಾಡುತ್ತಾರೆ. ಮೇಷರಾಶಿಯ ಸೂರ್ಯ, ಚಂದ್ರ ಅಥವಾ ಉದಯೋನ್ಮುಖ ಸ್ಥಳೀಯರು ಆಗಸ್ಟ್ನ ಕೊನೆಯ ವಾರದಲ್ಲಿ ಪ್ರವೇಶಿಸುತ್ತಾರೆ. ಇದು ತುಂಬಾ ಉತ್ಪಾದಕವಾಗಲಿದೆ. ಸೂರ್ಯ ಮತ್ತು ಶುಕ್ರರು ಕೆಲಸದ ಆರನೇ ಮನೆಯಲ್ಲಿದ್ದಾರೆ ಮತ್ತು ಅವರಿಬ್ಬರೂ ಕೆಲಸ ಮಾಡಲು ಗಂಭೀರ ಮನೋಭಾವವನ್ನು ತರುತ್ತಾರೆ.
ನೀವು ನಿರ್ಲಕ್ಷಿಸುತ್ತಿರುವ ಎಲ್ಲಾ ಸಣ್ಣ ಕಾರ್ಯಗಳ ಬಗ್ಗೆ ನೀವು ಇದ್ದಕ್ಕಿದ್ದಂತೆ ಕಾಳಜಿ ವಹಿಸುತ್ತೀರಿ. ಆರನೇ ಮನೆ ಪರಿಪೂರ್ಣತೆಯನ್ನು ಸೂಚಿಸುತ್ತದೆ. ಆದ್ದರಿಂದ ನೀವು ಮಾಡಬೇಕಾದ ಪಟ್ಟಿಯನ್ನು ಮಾಡುತ್ತೀರಿ, ಜಿಮ್ ಅನ್ನು ಹೊಡೆಯಿರಿ ಅಥವಾ ನೀವು ಯೋಚಿಸುತ್ತಿರುವ ಆರೋಗ್ಯ ದಿನಚರಿಯನ್ನು ಪ್ರಾರಂಭಿಸುತ್ತೀರಿ. ಆದಾಗ್ಯೂ, ಈ ವಾರದ ಮುಖ್ಯ ವಿರೋಧವು ನಿಮ್ಮ ಸಹೋದ್ಯೋಗಿಗಳಿಂದ ಬರಲಿದೆ, ಏಕೆಂದರೆ ಅವರು ತುಂಬಾ ಬೇಡಿಕೆ ಇರುತ್ತಾರೆ. ಸಾಕು ಪ್ರಾಣಿಗಳೊಂದಿಗೆ ಕಳೆದ ಸಮಯವನ್ನು ವಾರದ ಜಾತಕದಲ್ಲಿ ತೋರಿಸಲಾಗಿದೆ. ಇಪ್ಪತ್ತಾರನೇ ತಾರೀಕಿನಂದು ಶುಕ್ರವು ಯುರೇನಸ್ ಅನ್ನು ಟ್ರಿನ್ ಮಾಡುತ್ತದೆ. ಇದು ನಿಮ್ಮ ವಾರಕ್ಕೆ ಸ್ವಲ್ಪ ಮೋಜಿನ ತಿರುವನ್ನು ಸೇರಿಸುತ್ತದೆ. ಶುಕ್ರ ಯುರೇನಸ್ ಕೆಲವು ಅನಿರೀಕ್ಷಿತ ಉತ್ತಮ ಕಂಪನಗಳನ್ನು ತರಬಹುದು, ವಿಶೇಷವಾಗಿ ನಿಮ್ಮ ಕೆಲಸ ಮತ್ತು ಆರೋಗ್ಯಕ್ಕೆ ಸಂಬಂಧಿಸಿದ ವಿಷಯಗಳಲ್ಲಿ. ನೀವು ಹಠಾತ್ ಆಲೋಚನೆಗಳನ್ನು ಪಡೆಯಬಹುದು, ಅದು ಉತ್ತಮ ಯೋಜನೆಯಾಗಿ ಬರಬಹುದು ಮತ್ತು ಜನರು ನಿಮ್ಮನ್ನು ಮೆಚ್ಚಬಹುದು. ಆರನೇ ಮನೆಯಲ್ಲಿ ಸೂರ್ಯ ಶುಕ್ರ ಸಂಯೋಗವು ಅಷ್ಟೊಂದು ಧನಾತ್ಮಕವಾಗಿಲ್ಲ, ಆದ್ದರಿಂದ ನೀವು ಕೆಲಸದಲ್ಲಿ ಎಚ್ಚರಿಕೆಯಿಂದ ದಾಪುಗಾಲು ಹಾಕಬೇಕು. ಸೂರ್ಯನು ವ್ಯವಸ್ಥಾಪಕರನ್ನು ಸೂಚಿಸುತ್ತಾನೆ, ಆದ್ದರಿಂದ ಅವರು ನಿಮ್ಮೊಂದಿಗೆ ಕೆಲವು ಗಂಭೀರ ಚರ್ಚೆಗಳನ್ನು ಮಾಡುತ್ತಾರೆ. ಅಂತಿಮವಾಗಿ ಬುಧವು ಮತ್ತೆ ಟ್ರ್ಯಾಕ್ನಲ್ಲಿದೆ ಮತ್ತು ನೇರವಾಗಿ ನಿಮ್ಮ ಐದನೇ ಮನೆಗೆ ಚಲಿಸುತ್ತದೆ ಮತ್ತು ಮಂಗಳವು ಜೆಮಿನಿಯ ಮೂಲಕ ಪ್ರಯಾಣಿಸುತ್ತಿದೆ. ಈ ಕಾಂಬೋ ಎಂದರೆ ನಿಮ್ಮ ಮನಸ್ಸು ಆಲೋಚನೆಗಳಿಂದ ಕೇಂಕರಿಸುತ್ತದೆ ಮತ್ತು ನೀವು ಬಹುಶಃ ಹೆಚ್ಚುವರಿ ಚಾಟಿಯನ್ನು ಅನುಭವಿಸುತ್ತಿರುವಿರಿ. ಸೃಜನಾತ್ಮಕ ಯೋಜನೆಗಳು ಅಥವಾ ನಿಮ್ಮನ್ನು ವ್ಯಕ್ತಪಡಿಸಲು ನಿಮಗೆ ಅನುಮತಿಸುವ ಯಾವುದನ್ನಾದರೂ ಧುಮುಕಲು ಇದು ಉತ್ತಮ ಸಮಯ. ಕೆಲವು ಪ್ರಾಜೆಕ್ಟ್ಗಳು ಮಂದಗತಿಯಲ್ಲಿರುತ್ತವೆ, ಆದರೆ ಈ ವಾರದಿಂದ ಅವು ಮತ್ತೆ ಟ್ರ್ಯಾಕ್ಗೆ ಬರುತ್ತವೆ. ಬರವಣಿಗೆಯಿಂದ ಬೋಧನೆ ಮತ್ತು ಉಪದೇಶದವರೆಗೆ ನಿಮ್ಮ ಯೋಜನೆಗಳೊಂದಿಗೆ ನೀವು ಹೆಚ್ಚು ಸೃಜನಶೀಲರಾಗಿರುತ್ತೀರಿ. ನೀವು ಯೌವನದೊಂದಿಗೆ ಕೆಲವು ಮೋಜಿನ ಸಮಯವನ್ನು ನಿರೀಕ್ಷಿಸಬಹುದು ಅಥವಾ ನೀವು ಗುಂಪನ್ನು ಭೇಟಿಯಾಗುವ ಅಂತಹ ಕಾರ್ಯಕ್ರಮಗಳಿಗೆ ಹೋಗಬಹುದು. ನಿಮ್ಮ ಪ್ರೇಮ ಜೀವನದ ಕುರಿತು ಸ್ಥಳೀಯ ಪರಿಶೋಧನೆ ಮತ್ತು ಸಂವಹನಕ್ಕಾಗಿ ಕಿರು ಸಲಹೆಗಳನ್ನು ಸಹ ತೋರಿಸಲಾಗಿದೆ. ಇನ್ನು ಕೊನೆಯದಾಗಿ ಮಾಡಿಕೊಳ್ಳಬೇಕಾದ ಉಪಾಯಗಳ ಕುರಿತು ನೋಡುವುದಾದರೆ, ಪ್ರತಿನಿತ್ಯ ಹನುಮಾನ್ ಚಾಲೀಸಾ ಪಠಿಸಿ. ವೀಕ್ಷಕರೇ, ಇದಾಗಿತ್ತು ಮೇಷರಾಶಿಯ ಜಾತಕದವರ ಆಗಸ್ಟ್ ಇಪ್ಪತ್ತಾರರಿಂದ ಸೆಪ್ಟೆಂಬರ್ ಒಂದರವರೆಗಿನ ಫಲದ ಮಾಹಿತಿ. ಮಾಹಿತಿ ಇಷ್ಟವಾದರೆ ವಿಡಿಯೋವನ್ನು ಲೈಕ್ ಮತ್ತು ಶೇರ್ ಮಾಡಿ. ಹಾಗೆ ಚಾನೆಲ್ ಸಬ್ಸ್ಕ್ರೈಬ್ ಮಾಡುವುದರ ಜೊತೆಗೆ ನಿರಂತರ ವಿಡಿಯೋ ಅಪ್ಡೇಟ್ಸ್ಗಳಿಗಾಗಿ ಪಕ್ಕದ ಬೆಲ್ ಐಕಾನ್ ಕ್ಲಿಕ್ ಮಾಡಿ.